ನಾನು ಇವತ್ತಿಂದ ಬಳಸ್ತೇನೆ ಬಳಸುವಲ್ಲಿ ನಿನ್ನ ಹಳೆ ಬರಲು ನನಗೆ ಚೆನ್ನಾಗಿ ಗೊತ್ತು ತಂಗಡಿಗೆಯಿಂದ ನಿನ್ನಿಂದ ತಂಗಡಿಗೆ ಈ ರಾಜ್ಯದ ಮಂತ್ರಿ ಆಗಿಲ್ಲ ಈ ಗಣಗಿರಿ ಕ್ಷೇತ್ರದಲ್ಲಿ ಜನ ಗೊತ್ತಲ್ಲ ನೀನ್ ಯಾರು ನೀನ್ ಯಾರು ನನ್ನ ಕರ್ತವ್ಯದ ಮೇಲೆ ನೀನು ಮಂತ್ರಿ ಆಗೀನಿ ನನ್ನ ಹನ್ನೆರಡು ಗಂಟೆ ರಿಸಲ್ಟ್ ಹತ್ತು ಗಂಟೆಗೆ ನನ್ನ ಮನೆ ಮುಂದೆ ಬಂದು ನಿಂತಿದ್ದೇನೆ ನಿನ್ನೆಲ್ಲ ಕಾಲುಗಾರರು ನನ್ನ ಕಲ್ತೊಂಡು ಏ ನನ್ನ ಹೆಸರಿ ಮಂತ್ರಿ ಆಗಿದ್ದೆ ಜನಾರ್ದನ್ ರೆಡ್ಡಿ ನಾನು ನೀನ್ ಹೇಳಿದ ಪದವನ್ನು ಬಳಸಬಲ್ಲೆ ಆ ಕಾಕಸ್ ನನಗೂ ಇದೆ ರಾಜ್ಯಸಭಾ ಚುನಾವಣೆ ಒಳಗ ನನ್ನ ಮಂದಿ ಮನೆ ಸುತ್ತ ಓಡಾಡಿದ ಹೇಳ ಜನಾರ್ದನ್ ರೆಡ್ಡಿ ಇನ್ನ ಬಹಳ ಮಂದಿ ನೋಡಿದ್ದೀನಿ ನಾನು ಈ ಕ್ಷೇತ್ರದ ಜನರು ನಿಮಗೆ ದೇವರು ಈ ಕ್ಷೇತ್ರದ ಜನರು ಆಶೀರ್ವಾದ ಮಾಡಿದ್ದಾರೆ ಬೇರೆ ಪಕ್ಷ ಅಲ್ಲ ಇಂಡಿಪೆಂಡೆಂಟ್ ನಿನ್ನೀ ಸುಳ್ಳು ಹಾಗೆ ಮೊನ್ನೆ ಬೆಡ್ ರೂಮ್ ಎಲ್ಲಪ್ಪ ರೆಡಿ ಎಲ್ಲಿ ಡಬಲ್ ಬೆಡ್ ರೂಮ್ ಐ ಪಿ ಎಲ್ ಐಪಿಎಲ್ ಮಾಡಿದ್ರೆ ಗೆದ್ದ ತಕ್ಷಣ ಇಂಟರ್ ನ್ಯಾಷನಲ್ ಸ್ಟೇಡಿಯಂ ಸ್ವಾಮಿ ನಿನ್ನಷ್ಟು ಸುಳ್ಳು ನಾನು ಹೇಳಂಗಿಲ್ಲ ಈ ಕ್ಷೇತ್ರ ಜನರಿಗೆ ಒಂದು ವರ್ಷದಿಂದ ನಾನು ಪ್ರತಿಯೊಂದು ವರ್ಡ್ ಪ್ರತಿಯೊಂದು ಊರಲ್ಲ ಪ್ರತಿಯೊಂದು ಊರಿಗೆ ಭೇಟಿ ಕೊಟ್ಟಿದ್ದೆ ಹೇಳಿದೆ ಹೇಳಿದ್ದೆ ಎಲ್ಸಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಐದು ಗ್ಯಾರಂಟಿ ನನಗೆ ನಾನು ಸುಮ್ಮನೆ ಮಾತಾಡಂಗಿಲ್ಲ ಮಾತಾಡ್ಬೇಕಾದ್ರೆ ಅದ್ಸತಿ ವಿಚಾರ ಮಾಡಿ ಮಾತಾಡ್ತೀನಿ ನನ್ ಗೊತ್ತಿದೆ ನನ್ನ ದಿಕ್ಕು ದೆಸೆ ಇರ್ಲಾರ್ದ ಜಗದಾಗ ಬಂದು ನಾನು ಚುನಾವಣೆ ನಿಂತದ್ದಾಗ ನನಗ ಆಶೀರ್ವಾದ ಮಾಡಿ ಎಂ ಎಲ್ ಎ ಮಂತ್ರಿ ಮಾಡಿದ್ದೀನಿ ನೀವು ಯಾರ ಪುಣ್ಯಾತ್ಮ ಹೇಳಿದ್ರಂತ ಘಟನೆ ತೊಳಿಬೇಕಾಗಿತ್ತು ತಂಗಡಿ ತಗ ಸಿದ್ಧನಿದ್ದೀನಿ ನಾನು ಬಂದಿದ್ದೆ ಘಟನೆ ತೊಳಕಿಲ್ಲ ಜನರ ಸೇವೆ ಮಾಡಕ್ಕ ನಿಮ್ ವಿಚಾರ ನನಗೆ ಅದ ಏನು ಸ್ವಾಭಿಮಾನಿ ಇಲ್ಲ ನಾನು ಬಂದಿದ್ದು ಸೇವಕನಾಗಿ ಬಹಳ ಮಂದಿ ತಿಳ್ಕೊಂತಾರೆ ಏನೇನೋ ಮಾತಾಡಿಬಿಡ್ತಾರೆ ಒಂದಿಷ್ಟು ಮಂದಿ ಬಹಳಷ್ಟು ಮಾತಾಡಿದ್ದು ಅದಕ್ಕೆ ನಾನು ಇವತ್ತರ ನಾನು ನಿಮ್ಮನ್ನು ನಂಬಿದ್ದೀನಿ ನಾನು ನಿಮ್ಮನ್ನು ಜನರ ನಂಬಿದ್ದೀನಿ ನನಗೆ ಒಂದೇ ಒಂದೇ ಸತೆ ನನಗೆ ಯಾವ ರೀತಿ ಲೀಡ್ ಕೊಟ್ರಿ ಕಾರಟಿಗೆ ಮತ್ತು ಸುತ್ತಮುತ್ತ ಹಳ್ಳಿನವರು ಈ ಸತಿ ನನಗೆ ಲೀಡ್ ಕೊಡ್ರಿ ನನಗೊಂದು ಶಕ್ತಿ ಕೊಟ್ಟಂಗೆ ಆಗುತ್ತೆ ಮುಖ್ಯಮಂತ್ರಿಗಳ ಮುಂದೆ ನಿಂತು ನನ್ನ ಕಾರ್ಟಿಗೆ ಸ್ಟೀಡ್ ಬಂದಿದೆ ಸರ್ ನನಗೆ ತಂದಾನೆ ಬೇಕು ಅಂತ ಮಾತನ್ನು ಕೇಳಬೇಕು ಯಾರವರು ದುಡ್ಡು ತಮ್ಮರ್ತಲ್ಲ ಇಸ್ಗಾರಿ ಬಿಜೆಪಿ ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ